ಹಾಯ್, ಹಲೋ, ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಬೆಳಿಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ನೋಡಿ, ದೇವರಿಗೆ ಧೂಪ ಎಲ್ಲ ಹಾಕಿ ದೀಪ ಆರಾಧನೆ ಮಾಡಿ ಇವತ್ತು ಪೂಜೆನ ಮಾಡ್ತಾಯಿದ್ದೀನಿ. ನಿನ್ನೆನೇ ಮನೆಯೆಲ್ಲ ಗುಡಿಸಿ ಒರೆಸಿ ಮಾಡಿಕೊಂಡಿದ್ದೆ. ಸೊ ಇವತ್ತು ಏನಿದ್ದರೂ ಪೂಜೆ ಮಾಡೋದಷ್ಟೇ, ಪೂಜೆ ಮಾಡೋದು, ತಿಂಡಿ ಮಾಡೋದಷ್ಟೇ ಕೆಲಸ ಇತ್ತು. ಸೊ ಇಲ್ಲಿ ದೇವರಿಗೆ ಶುಕ್ರವಾರ ಆಗಿರೋದ್ರಿಂದ ಪೂಜೆನ ಮಾಡ್ತಾಯಿದ್ದೀನಿ. ಸೊ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಎಲ್ಲ ಮುಗಿಸಿ, ದಿನನಿತ್ಯ ಕರ್ಮಗಳನ್ನೆಲ್ಲ ಮುಗಿಸಿ ಈ ಥರ ಪೂಜೆ ಮಾಡೋದ್ರಲ್ಲಿ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ. ಆ ದಿನ ಪೂರ್ತಿ ನಮಗೆ ಒಂದು ಒಳ್ಳೆಯ ಪಾಸಿಟಿವಿಟಿಯಿಂದ ಕೂಡಿರುತ್ತೆ ಆ ದಿನ. ಆ ಥರ ಪೂಜೆ ಮಾಡಿಕೊಂಡ್ರೆ ಸೊ ದಿನ ಪೂರ್ತಿ ಪಾಸಿಟಿವ್ ಆಗಿರ್ತೀವಿ. ಹಾಗೆಯೇ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಮತ್ತು ಖುಷಿ ಕೂಡ ಇರುತ್ತೆ. ಸೊ ಹಾಗೆಯೇ ಪೂಜೆ ಎಲ್ಲ ಮಾಡಿಕೊಂಡು ದೇವರಿಗೆ ಧೂಪ ದೀಪಗಳನ್ನು ಹಾಕಿ ಭಕ್ತಿಯಿಂದ ದೇವ್ರನ್ನ ಕೇಳ್ಕೊಳ್ತಾ ಇದ್ದೀನಿ. ಸೊ ಹಾಗೆಯೇ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಇವತ್ತು ತಿಂಡಿಗೆ ಅಂತ ragi dose ಮಾಡೋಣ ಅಂತ ಇಲ್ಲಿ ಮೆಂತ್ಯ ಮತ್ತು ಉದ್ದಿನಬೇಳೆನ ಸ್ವಲ್ಪ ನೆನೆ ಹಾಕ್ಕೊಂಡಿದ್ದೆ, ಅದನ್ನು ಇಲ್ಲಿ ರುಬ್ಕೊಂಡಿದ್ದೀನಿ. ನೋಡಿ, ಮನೆಯೆಲ್ಲ ಗುಡಿಸಿ ಒರೆಸಿ ನೀಟಾಗಿ ಎಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ragi dose ಮಾಡೋದಕ್ಕೆ ಬ್ಯಾಟರ್ ಕೂಡ ರೆಡಿಯಾಗಿದೆ, ದೋಸೆ ಬ್ಯಾಟರ್ ಕೂಡ ರೆಡಿಯಾಗಿದೆ ನೋಡಿ. ಸೊ ಏನಿಲ್ಲ, ಬಿಸಿನೀರಿಗೆ ರಾಗಿ ಹಿಟ್ಟನ್ನು ಕಲಸಿ ಇಟ್ಕೊಳ್ಳೋದು. ಅಂದರೆ ಉಗುರು ಬೆಚ್ಚಗಿನ ನೀರಿಗೆ ರಾಗಿ ಹಿಟ್ಟನ್ನು ಕಲಸಿ, ಅಂದರೆ ಗಟ್ಟಿಯಾಗಿ ಕಲಸಿ ಇಟ್ಕೊಂಡು ನಾವು ಉದ್ದಿನಬೇಳೆ ಹಾಗೆಯೇ ಮೆಂತ್ಯನ ನೆನೆ ಹಾಕ್ಕೊಂಡು ಅದನ್ನು ರುಬ್ಬಿ ಇಟ್ಕೊಳ್ಬೇಕಾಗುತ್ತೆ. ಅವೆರಡನ್ನು ರುಬ್ಬಿ ಇಟ್ಕೊಂಡು ಈ ಹಿಟ್ಟು ಕಲಸಿರ್ತೀವಲ್ವ ragi dose, ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ರಾಗಿ ದೋಸೆಯ ಒಂದು ದೋಸೆ ಹಿಟ್ಟು ರೆಡಿಯಾಗುತ್ತೆ. ಸೊ ನೋಡಿ, ಅದ್ರ ಜೊತೆಗೆ ನಾನು ಇಲ್ಲಿ ಹುಚ್ಚಳ್ಳಿಂದ ಚಟ್ನಿನ ಮಾಡ್ಕೊಂಡಿದ್ದೀನಿ. ಒಳ್ಳೆ ಒಂದು ಪರ್ಫೆಕ್ಟ್ ಕಾಂಬಿನೇಷನ್ ಅಂದರೆ ರಾಗಿ ದೋಸೆಗೆ ಹುಚ್ಚೆಳ್ಳು ಚಟ್ನಿ. ಸೊ ತುಂಬಾ ರುಚಿಕರವಾಗಿತ್ತೆ. ಹುಚ್ಚೆಳ್ಳನ್ನು ಪೌಡರ್ ಮಾಡಿಕೊಂಡು ಅದನ್ನು ಆಮೇಲೆ ನಾವು ಚಟ್ನಿ ಮಾಡ್ಕೊಳ್ಳೋದು. ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಂಡು ಚಟ್ನಿ ಮಾಡ್ಕೊಳ್ಳೋದು. ಹಾಗೆಯೇ ಸ್ವಲ್ಪ ಹಾಲನ್ನು ಕಾಯಿಸ್ಕೊಂಡಿದ್ದೀನಿ ಇಲ್ಲಿ ನನಗೆ ಕುಡಿಯೋದಕ್ಕೆ ಅಂತ. ಸೊ ಒಂದೊಳ್ಳೆ ಕಾಂಬಿನೇಷನ್ ಅಂತ ಹೇಳಿದೆ ಅಲ್ವಾ, ಹುಚ್ಚೆಳ್ಳು ಚಟ್ನಿ ಹಾಗೆಯೇ ragi dose. ಆ ಕಾಲದಲ್ಲೆಲ್ಲ ಅಂದರೆ ನಮ್ಮ ಹಿಂದಿನ ತಲೆಮಾರುಗಳಲ್ಲಿ ಅದೇ ಜಾಸ್ತಿ ಮಾಡ್ತಿದ್ರಂತೆ ragi dose ಹಾಗೆಯೇ ಹುಚ್ಚೆಳ್ಳು ಚಟ್ನಿ ಹಾಗೆಯೇ ರಾಗಿ ಹಿಟ್ಟು. ಇದೆಲ್ಲ ಒಂದು ಸಾಂಪ್ರದಾಯಿಕ ಅಡುಗೆ ಅಂತಲೇ ಹೇಳಬಹುದು. ಸೊ ಅದರಿಂದ ಅದನ್ನು ತಿಂದರೆ ನಮಗೂ ಕೂಡ ಶಕ್ತಿ ಇರ್ತಿತ್ತು. ರಾಗಿ ತುಂಬಾ ಶಕ್ತಿ ಇರುತ್ತೆ.
ಆಗಿನ ಕಾಲದವರು ಇದನ್ನೆಲ್ಲ ತಮ್ಮ ಆಹಾರದಲ್ಲಿ ಸೇರಿಸ್ಕೊಳ್ತಾಯಿದ್ರು. ಈ ಥರ ಶಕ್ತಿಯುತವಾದಂತಹ ಆಹಾರಗಳನ್ನ ಅವರು ಸೇವನೆ ಮಾಡ್ತಿದ್ದರು. ಅದರಿಂದಲೇ ಏನೋ ಗೊತ್ತಿಲ್ಲ, ಅವರು ಗಟ್ಟಿಮುಟ್ಟಾಗಿ ಅಷ್ಟು ಚೆನ್ನಾಗಿ ಅಷ್ಟು ಆರೋಗ್ಯವಾಗಿ ಅವರು ಇರ್ತಿದ್ದರು. ನಾವು ಇದನ್ನೆಲ್ಲ ಬರ್ತಾ ಬರ್ತಾ ಇವಾಗ ಇದೆಲ್ಲ ಕಡಿಮೆ ಆಗ್ತಾಯಿದೆ. ಸೊ ತಿಂಗಳಿಗೊಮ್ಮೆ ಆದರೂ, ತಿಂಗ್ಳಿಗೊಂದು ಎರಡು ಸಲ ಆದರೂ ಈ ಥರ ragi dose ಈ ಥರ ಮಾಡ್ಕೊಂಡು ತಿಂದರೆ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದರಿಂದ ನಮ್ಮ ಆಹಾರದಲ್ಲಿ ಆವಾಗವಾಗ ಈ ಥರ ಆಹಾರಗಳನ್ನ ಸೇರಿಸ್ಕೊಳ್ಬೇಕು. ಆರೋಗ್ಯನೂ ಚೆನ್ನಾಗಿರುತ್ತೆ, ಹಾಗೆಯೇ ನಾವು ಸ್ವಲ್ಪ ಶಕ್ತಿಯುತವಾಗಿ ಇರ್ತೀವಿ ಅಂತ ನಾನು ಹೇಳ್ತೀನಿ. ಸೊ ಹಾಗೆಯೇ ಇವತ್ತು ತಾಳ್ವಾಡಿಗೆ ಹೋಗೋದಿತ್ತು, ಸ್ವಲ್ಪ ಹಾಸ್ಪಿಟ್ಲ್ಗೆ ಹೋಗಬೇಕಿತ್ತು. ಅತ್ತೆ ನಾನು ಇಬ್ಬರು ಕೂಡ ಹಾಸ್ಪಿಟ್ಲಿಗೆ ಹೋಗಿದ್ವಿ. ಇವಾಗ ಆಟೋದಲ್ಲಿ ಊರಿಗೆ ಹೋಗ್ತಾ ಇದ್ದೀವಿ. ಸೊ ತಾಳ್ವಾಡಿಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಆಟೋದಲ್ಲಿ ಮನೆಗೆ ಸಹ ಹೊರಟಿದ್ದೀನಿ. ಸೊ ಹಾಗೆಯೇ ಮನೆಗೆ ಬರೋ ಅಷ್ಟರಲ್ಲಿ ಹಲಸಿನ ಹಣ್ಣನ್ನು ಕೂಡ ಇತ್ತು. ಅದನ್ನು ಅತ್ತೆ ಸಿಪ್ಪೆ ಎಲ್ಲ ಸುಲಿದು ನೋಡಿ ಈ ಥರ ತಟ್ಟೆಗೆ ಹಾಕಿ ಕೊಟ್ಟಿದ್ದರು. ಸೊ ನಾನಿವಾಗ ಟೇಸ್ಟ್ ಮಾಡಬೇಕಿವಾಗ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಸ್ವೀಟಾಗಿತ್ತು ಹಲಸಿನ ಹಣ್ಣು. ಸೊ ನಮ್ಮ ಹಳ್ಳಿಗಳ ಕಡೆ ಸಿಗುತ್ತೆ ಅವಾಗವಾಗ. ಸೊ ಸೀಸನಲ್ಲಿ ತಿನ್ಕೋಬೇಕು, ಯಾವ್ಯಾವ ಫ್ರೂಟ್ಸ್ ಬರುತ್ತೋ ಅದನ್ನು ನಾವು ಟೇಸ್ಟ್ ಮಾಡಿಬಿಡಬೇಕು. ಸೊ ತುಂಬಾ ರುಚಿಕರವಾಗಿ ತುಂಬಾ ಸ್ವೀಟಾಗಿತ್ತು ಹಲಸಿನ ಹಣ್ಣು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ನೋಡೋಕ್ಕೂ ಅಷ್ಟೇ. ಸೊ ಹಲಸಿನ ಹಣ್ಣನ್ನು ಕೂಡ ಟೇಸ್ಟ್ ಮಾಡಿಕೊಂಡು ಹಾಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಅಡುಗೆ ಕೆಲಸನ ಶುರು ಮಾಡಿಕೊಂಡೆ. ಸೊ ನೋಡಿದ್ರಲ್ಲ, ನನಗೆ ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು ಅಂತ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡೋ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ, ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ನಿಮ್ಮ ಹತ್ರ. ಹಾಗೆಯೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. Thank you.